ವಿಧಾನಸೌಧದಲ್ಲಿ ಪಾಕ್ ಪರ ಘೋಷಣೆ ಕೂಗಿರುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ, ಈ ಆರೋಪಕ್ಕೆ ಸಂಬಂಧಪಟ್ಟಂತೆ ಈಗ ವಿಧಾನಸೌಧ ಠಾಣೆಯಲ್ಲಿ ಅಪರಿಚಿತ ವ್ಯಕ್ತಿಯ ವಿರುದ್ಧ FIR ದಾಖಲಾಗಿದೆ. ವಿಧಾನಸೌಧದ ACP ಶಿವಕುಮಾರ್ ಕೊಟ್ಟಿರುವಂತಹ ದೂರಿನಡಿ FIR ದಾಖಲಾಗಿದೆ. I P C section one five three B five nought one one A section B ಅಡಿಯಲ್ಲಿ ಈಗ ಪ್ರಕರಣ ದಾಖಲಾಗಿರುವಂಥದ್ದು. ವಿಧಾನಸೌಧದಲ್ಲಿ ಪಾಕ್ ಪರ ಘೋಷಣೆ ಕೂಗಿರುವಂತಹ ಆರೋಪದ ವಿಚಾರವಾಗಿ ಈಗ ವಿಧಾನಸೌಧ ಠಾಣೆಯಲ್ಲಿ ಅಪರಿಚಿತ ವ್ಯಕ್ತಿಯ ವಿರುದ್ಧ FIR ಅನ್ನ ದಾಖಲಿಸಿಕೊಂಡಿದ್ದಾರಂತೆ. ವಿಧಾನಸೌಧದ ACP ಶಿವಕುಮಾರ್ ಕೊಟ್ಟಿರುವಂತಹ ದೂರಿನಡಿ FIR ದಾಖಲಾಗಿದೆ. ಸೊ ನಿನ್ನೆ ರಾತ್ರಿಯಿಂದ ಇದೇ ವಿಚಾರ ಸದ್ದು ಮಾಡ್ತಾ ಇದೆ. ನಿನ್ನೆ ನಿನ್ನೆ ಎಲೆಕ್ಷನ್ ಆಯಿತು. ಎಲೆಕ್ಷನ್ ಆದ ನಂತರ ಅಂತಿಮವಾಗಿ ರಿಸಲ್ಟ್ ಬಂತು. ರಿಸಲ್ಟ್ ಬಂದಾದ ನಂತರ ಅಲ್ಲಿ ಘೋಷಣೆ ಮೊಳಗಿತ್ತು. ಸಂಭ್ರಮ ಏನೇ ಇರಲಿ, ಅದು ಯಾವುದೇ ರೀತಿಯಾಗಿ ಸಂಭ್ರಮ ಇರಲಿ, ಆದರೆ ಆ ಘೋಷಣೆಗಳು ಇದಾವಲ್ಲ, ಅವರ ಆಚರಣೆಗಳು ಇದಾವಲ್ಲ, ಅದನ್ನು ಯಾರು ಕೂಡ ಒಪ್ಕೊಳ್ಳೋದಿಲ್ಲ. ಸೊ ನಿನ್ನೆ pakistan ಪರ ಘೋಷಣೆ ಮೊಳಗಿತ್ತು. ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ ವಿಧಾನಸೌಧ ಠಾಣೆಯಲ್ಲಿ ಅಪರಿಚಿತ ವ್ಯಕ್ತಿಯ ವಿರುದ್ಧ ಈಗ FIR ದಾಖಲಾಗಿದೆ. ವಿಧಾನಸೌಧದ ACP ಶಿವಕುಮಾರ್ ಕೊಟ್ಟಿರುವಂತಹ ದೂರಿನಡಿ FIR ಅನ್ನ ದಾಖಲಿಸಿಕೊಂಡಿದ್ದಾರೆ. I P C section one five three B ಜೊತೆಗೆ five nought one B section ಅಡಿಯಲ್ಲಿ ಪ್ರಕರಣವನ್ನು ದಾಖಲಿಸಿಕೊಂಡಿದ್ದಾರೆ. ವಿವಿಧ ಧಾರ್ಮಿಕ ಜೊತೆಗೆ ಜನಾಂಗೀಯ, ಭಾಷೆ ಅಥವಾ ಪ್ರಾದೇಶಿಕ ಗುಂಪುಗಳ ನಡುವೆ ದ್ವೇಷ ಸೃಷ್ಟಿಸುವ ಹೇಳಿಕೆಯನ್ನು ಕೊಡುತ್ತೆ ಈ ಒನ್ ಫೈವ್ ತ್ರೀ. ಇನ್ನು ಫೈವ್ not five ಅಂತ ಬಂದಾಗ ಯಾವುದೇ ಹೇಳಿಕೆ ಅಥವಾ ವದಂತಿ ಅಥವಾ ವರದಿಯ ಮೂಲಕ ಸಾರ್ವಜನಿಕ ನೆಮ್ಮದಿಯನ್ನ ಹಾಳು ಮಾಡಲು ಮಾಡುವಂಥ ಪ್ರಚೋದಿಸೋದು, ಈ ಎರಡು ಸೆಕ್ಷನ್ ಅಡಿ ಪ್ರಕರಣವನ್ನ ಈಗ ದಾಖಲಿಸಿಕೊಂಡು ಪೊಲೀಸ್ನವರು ತನಿಖೆಯನ್ನ ಮಾಡ್ತಿದ್ದಾರೆ. ಯಾವಾಗ ಮಾಧ್ಯಮದಲ್ಲಿ ನಿನ್ನೆ ಇಡೀ ರಾತ್ರಿ ಇದೇ ವಿಚಾರ ಚರ್ಚೆ ಆಗಿತ್ತು. ಯಾವಾಗ ಮಾಧ್ಯಮದಲ್ಲಿ ಮಾಧ್ಯಮದವರು ಪ್ರಶ್ನೆಯನ್ನ ಮಾಡುವಂತ ಸಂದರ್ಭದಲ್ಲಿ ಜನಪ್ರತಿಯವರು ವಾಪಸ್ ಉತ್ತರವನ್ನ ಕೊಡ್ತಾರೆ, ಬೇಕಾ ಭೇಟಿಯಾಗಿ ಏ ಹೋಗಯ್ಯ ಅನ್ನುವಂಥ ರೀತಿಯಲ್ಲಿ ಸ್ಟೇಟ್ಮೆಂಟ್ ಅನ್ನ ನೀಡ್ತಾರೆ. ಮಾಧ್ಯಮದವರಿಗೆ ಯಾವ ರೀತಿಯಾಗಿ ಅವರಿಗೆ ಹೇಗೆಲ್ಲ ಹ್ಯಾಂಡಲ್ ಮಾಡಬೇಕು ಅನ್ನೋದು ಮೊದಲು ಕಾಮನ್ ಸೆನ್ಸ್ ಇಲ್ಲ. ಸೊ ಈಗ ಯಾವಾಗ ಈ ರೀತಿಯಾಗಿ ಆಕ್ರೋಶ ವ್ಯಕ್ತವಾದ ಬೆನ್ನಲ್ಲೇ ಈಗ ವಿಧಾನಸೌಧದಲ್ಲಿ ಈ ಪಾಕ್ ಪರ ಘೋಷಣೆಯ ಆರೋಪ ವಿಚಾರಕ್ಕೆ ಸಂಬಂಧಪಟ್ಟಂತೆ FIR ದಾಖಲಾಗಿದೆ. ವಿಧಾನಸೌಧ ಠಾಣೆಯಲ್ಲಿ ಅಪರಿಚಿತ ವ್ಯಕ್ತಿಯ ವಿರುದ್ಧ ಈಗ FIR ದಾಖಲಾಗಿದೆ ಅಂತೆ. ವಿಧಾನಸೌಧದ ACP ಶಿವಕುಮಾರ್ ಕೊಟ್ಟಿರುವಂತ ದೂರಿನಡಿ ಈಗ FIR ಅನ್ನ ದಾಖಲಿಸಿಕೊಂಡಿದ್ದಾರೆ. I P C section one five three B ಜೊತೆಗೆ five nought one B section ಅಡಿ ಪ್ರಕರಣವನ್ನು ದಾಖಲಿಸಿಕೊಂಡಿದ್ದಾರೆ. ಅಂದ್ರೆ ಈ ಒನ್ ಫೈವ್ ತ್ರೀ ಏನು ಹೇಳುತ್ತೆ ಅಂದ್ರೆ ವಿವಿಧ ಧಾರ್ಮಿಕ ಜೊತೆಗೆ ಜನಾಂಗೀಯ, ಭಾಷೆ ಅಥವಾ ಪ್ರಾದೇಶಿಕ ಗುಂಪುಗಳ ನಡುವೆ ದ್ವೇಷ ಸೃಷ್ಟಿಸುವ ಹೇಳಿಕೆಯ ವಿಚಾರದ ಮೇಲೆ ಇದನ್ನ ಈ ರೀತಿಯಾಗಿ ದಾಖಲು ಮಾಡಿಕೊಳ್ಳಲಾಗಿದೆ. ಇನ್ನು ಫೈವ್ not five ಅಂತ ಬಂದಾಗ ಯಾವುದೇ ಹೇಳಿಕೆ ಅಥವಾ ವದಂತಿ ಅಥವಾ ವರದಿಯ ಮೂಲಕ ಸಾರ್ವಜನಿಕ ನೆಮ್ಮದಿ ಹಾಳು ಮಾಡಲು ಪ್ರಚೋದಿಸೋದು, ಈ ಎರಡು ಸೆಕ್ಷನ್ ಅಡಿ ಪ್ರಕರಣವನ್ನು ದಾಖಲಿಸಿಕೊಂಡು ಈಗ ಪೊಲೀಸ್ನವರು ತನಿಖೆಗೆ ಮುಂದಾಗಿದ್ದಾರೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.